ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಇಂದ ಒಂದು big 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 breaking update ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಸತೀಶ್ ಅವರು ಎಲಿಮಿನೇಟ್ ಆಗಿ ಮನೆಗೆ ಬಂದಿದ್ದಾರೆ ಅಂತ ಈಗ ತಿಳಿದು ಬರ್ತಾ ಇದೆ. ಅಂಡ್ ಕೆಲವೊಂದು ವೆಬ್ಸೈಟ್ ಅಲ್ಲಿ ಮಂಜು ಭಾಷಿಣಿ ಅವರು ಸಹ ಎಲಿಮಿನೇಟ್ ಆಗಿದ್ದಾರೆ ಅಂತ ನಮ್ಗೆ ನ್ಯೂಸ್ ಸ್ಪ್ರೆಡ್ ಆಗ್ತಾ ಇದೆ. ಸದ್ಯದರ ಮಟ್ಟಿಗೆ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಅಭಿಪ್ರಾಯದ ಪ್ರಕಾರ ಸತೀಶ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗಡೆ ಬಂದಿದ್ದಾರೆ. ಈ ಒಂದು ಎಲಿಮಿನೇಷನ್ ಕರೆಕ್ಟಾ ರಾಂಗ ಅಂತ ನೀವು ನನ್ನ ಕೇಳೋದ್ರೆ, ನನ್ನ ಅಭಿಪ್ರಾಯದ ಪ್ರಕಾರ ಈ ಒಂದು ಎಲಿಮಿನೇಷನ್ ರಾಂಗ್ ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಕಂಟೆಸ್ಟೆಂಟ್ ನ ಎವಿಕ್ಷನ್ ಅಥವಾ ಎಲಿಮಿನೇಷನ್ ಜನರ ಕೈಯಲ್ಲಿ ನಡೆಯುವಂತ ವೋಟಿಂಗ್ ನ ಮೂಲಕ ನಡಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಯಾರು ಇಷ್ಟ ಆಗೋದಿಲ್ವೋ ಆ ಒಂದು ಅಭ್ಯರ್ಥಿನ ಮನೆಯಿಂದ ಹೊರಗಡೆ ಕಳಿಸೋದು ಕರೆಕ್ಟ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ಬಿಗ್ ಬಾಸ್ ಶೋ ಅನ್ನೋದು ಬಿಗ್ ಬಾಸ್ ನಲ್ಲಿ ನಡೆಯುವಂತ ಎಲ್ಲಾ ಕಂಟೆಂಟ್ ಜನಗಳಿಗೆ ಎಂಟರ್ಟೈನ್ಮೆಂಟ್ ನೀಡೋದಕ್ಕೋಸ್ಕರ, ಜನಗಳ ಏನೋ ಒಂದು ಆ ಒಂದು ಫ್ಯಾನಿಸಮ್ ಅಥವಾ ಬಾಂಡಿಂಗ್ ನ ಬೆಳೆಸೋದಕ್ಕೋಸ್ಕರ ನಡೆದಾಗ, ವೋಟಿಂಗ್ ಅಂತ ಒಂದು ಪ್ರೋಸೆಸ್ ಇಟ್ಟಾಗ, ಆ ವೋಟಿಂಗ್ ಗೆ ಜನಗಳು ಕಷ್ಟ ಬಿದ್ದು ವೋಟಿಂಗ್ ಮಾಡಿ ಇಷ್ಟಪಟ್ಟು ಶೋನ ನೋಡು ಅಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡುವಂತ ಜನಗಳ ವೋಟಿಂಗ್ ಗೆ ನ್ಯಾಯ ಸಿಗ್ಬೇಕು ಅನ್ನೋದು ನನ್ನ ಒಂದು ಪ್ರಶ್ನೆ ಅಷ್ಟೇನೆ. ನನ್ನ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಒಂದು ಎವಿಕ್ಷನ್ ಆಗಿರ್ಬೋದು, ಯಾವುದೇ ಒಂದು ಎಲಿಮಿನೇಷನ್ ಆಗ್ಬೋದು, ಜನಗಳು ನಡೆಸುವಂತ ವೋಟಿಂಗ್ ಪ್ರಕಾರನೇ ನಡಿಬೇಕು ಅಂತ ನನ್ನ ಅಭಿಪ್ರಾಯ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಯಾವ ರೀತಿಯ ಎಲಿಮಿನೇಷನ್ ಪ್ರೋಸೆಸ್ ನ ಟಾಸ್ಕ್ ಬಿಗ್ ಬಾಸ್ ನೀಡಿದ್ರು ಅಂತ ನಾವು ನೋಡೋದಾದ್ರೆ, ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಫೇಸ್ ಇರುವಂತ ಒಂದು ಬೋರ್ಡ್ ನ ನಿಲ್ಲಿಸಿ, ಆ ಒಂದು ಬೋರ್ಡ್ ಬಿಗ್ ಬಾಸ್ ಮನೆಯ ಮುಖ್ಯ ದ್ವಾರದ ಹತ್ರಕ್ಕೆ ಯಾರೋ ಒಂದು ಬೋರ್ಡ್ ಹೋಗುತ್ತೆ ಅಂದ್ರೆ, ಮನೆಯಲ್ಲಿರುವಂತ ರಿಮೈನಿಂಗ್ ಅಭ್ಯರ್ಥಿಗಳೇನಿದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಯಾವ ಒಬ್ಬ ವ್ಯಕ್ತಿ ಇರೋದಕ್ಕೆ ಅರ್ಹತೆ ಇಲ್ಲ ಅಂತ ಅವ್ರು ಹೇಳ್ಬಿಟ್ಟು ಆ ಒಂದು ಬೋರ್ಡ್ ನ ಮುಂದೆ ಇಡಬೇಕು. ಆ ತರ ಮುಂದೆ ಇಟ್ಕೊಳ್ತಾ ಬಂದಂತ ಬೋರ್ಡು ಮುಖ್ಯ ದ್ವಾರಕ್ಕೆ ಹತ್ತಿರವಾಗಿ ಯಾವ ಬೋರ್ಡ್ ಬರುತ್ತೋ ಆ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ ಅನ್ನೋ ಟಾಸ್ಕ್ ಬಿಗ್ ಬಾಸ್ ನೀಡಿದ್ದಾರೆ. ಈ ಒಂದು ಟಾಸ್ಕ್ ನಲ್ಲಿ ಮನೆಯ ಅಭ್ಯರ್ಥಿಗಳ ಎಲ್ಲ ಅಭಿಪ್ರಾಯದ ಪ್ರಕಾರ ಮುಂಚೂಣಿಯಲ್ಲಿದ್ದಂತ ಸತೀಶ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗಡೆ ಬಂದಿದ್ದಾರೆ. ಅಂಡ್ ಇದೇ ವಾರ ನಡೆಯಲಿರುವಂತ ಫಸ್ಟ್ನೇ ಫಿನಾಲೆಯಲ್ಲಿ ಬರೋಬ್ಬರಿ ಈಗ ಸತೀಶ್ ಅವ್ರನ್ನ ಬಿಟ್ಟು ಇನ್ನ ಒಂದು 6 ಕಂಟೆಸ್ಟೆಂಟ್ಗಳು ಮನೆಯಿಂದ ಎಲಿಮಿನೇಟ್ ಆಗ್ತಾರೆ, ಎವಿಕ್ಷನ್ ಆಗ್ತಾರೆ ಅಂತ ತಿಳಿದು ಬರ್ತಾ ಇದೆ. ಒಂದೇ ಬಾರಿ 6-7 ಮಂದಿ ಮನೆಯಿಂದ ಎಲಿಮಿನೇಷನ್ ಆಗೋದು ಕರೆಕ್ಟಾ ರಾಂಗ ಅಂತ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಅಭಿಪ್ರಾಯದ ಪ್ರಕಾರ ಈಗೀಗ ಮನೆಯವರು ಏನು ಈ ಕಂಟೆಸ್ಟೆಂಟ್ಸ್ ಇದ್ದಾರೆ ಅವರೆಲ್ಲರೂ ಜನಗಳಿಗೆ ಕನೆಕ್ಟ್ ಆಗ್ತಾ ಇದ್ದಾರೆ. ಅವರೊಬ್ಬ ಕ್ಯಾರೆಕ್ಟರೈಸೇಷನ್, ಅವರೊಬ್ಬ ಎಂಟರ್ಟೈನ್ಮೆಂಟ್, ಅವರೊಬ್ಬ ಆಟನ ಈಗ ಈಗ ತೋರಿಸ್ಕೋತಾ ಇದ್ದಾರೆ. ಒಂದೇ ಸರಿ 6-7 ಮಂದಿನ ಎಲಿಮಿನೇಷನ್ ಮಾಡಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮತ್ತೆ ಒಂದ್ 7 ಜನ ಕರ್ಕೊಂಬಂದು ಆ ಒಂದ್ 7 ಜನ ಮತ್ತೆ ಜನಗಳಿಗೆ ಕನೆಕ್ಟ್ ಆಗಕ್ಕೆ ಮತ್ತೊಂದ್ 2 ವಾರ ತಗೊಳುತ್ತೆ. ಆ ಒಂದ್ 2 ವಾರ ಫ್ಲಾಟ್ ಆಗಿ ನಡೆಯುತ್ತೆ ಬಿಗ್ ಬಾಸ್ ಮನೆ. ಸೊ ಇದ್ರ ಕುರಿತಾಗಿ ನಿಮ್ಮ ಅಭಿಪ್ರಾಯನ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. Thank you.